ಇವತ್ತು ನೋಡ್ರಿ, ನಾವಂತೂ ಹೊಳಿಗೆ ಹೋಗಿದ್ವಿ. ಹೊಳಿಗೆ ಹೋಗಿ ಬರಬೇಕಾದ್ರೆ ಅಲ್ಲಿಂದ ನಮ್ಮ ಮೀನಾ ತೊಗೊಂಬಂದೀವಿ. ಸುಮ್ಮನೆ ಇವತ್ತೇನ ಮೀನಾ ಸ್ಪೆಷಲ್ ಅನ್ನ?
ಮೀನು ಊಟ ಇವತ್ತ.
ಹೌದಾ? ನಾವಂತೂ ದಿನ ಮೀನಾ ತಿಂದು ತಿಂತಿದ್ವಿ. ಇವತ್ತು ಹೊಳಿ ಮೀನಾ ಅದು ಇದು.
ಹಾ,
ಹ್ಞೂ,
ಇವ್ರಿ ಇವ ಸಿಲಾಪಿ.
ತಾರ್ಲೆ ಬಡ
ಸಿಲಾಪಿನ ಇದು.
ಕೈ ಕೈ ಹುಷಾರ. ಅಲ್ಲಿಗಿಲ್ಲ, ಅಲ್ಲಿಗೆ ತಲ್ಲಿ ಇಲ್ಲಿ
ಬಸ್ಲಾಮ. ಹರಿ ಹರಿಗ.
ಅಲ್ಲೇ ದುಳ್ಳ ಕಲಿ ಅಲ್ಲಿಗೆ.
ನೋಡ್ರಿ, ಒಂದು ಕಡೆ ಮಸಾಲೆ ರೆಡಿ ಮಾಡಾಕತ್ತಾರೆ, ಒಂದು ಕಡೆ ಅಲ್ಲಿ ಮೀನಾ ಕಟ್ ಮಾಡಾಕತ್ತಾರೆ.
ಅವು ಅದ್ರ ಹಾಕ್ಬೇಡಪ್ಪ, ಒಳಗೆ ಒಳಗೆ ತೆಗಿಬೇಕು.
ಮಾಮಿ, ಈಗ ನವ ದಂಪತಿಗಳ ಮನೆಗೆ ಬರತ್ತಾರ. ಈಗ ಅವ್ರಿಗೇನು ದೃಷ್ಟಿ ತೆಗಿಯೋ ಕಾರ್ಯಕ್ರಮನ?
ಹ್ಮ್ ದೃಷ್ಟಿ ತೆಗಿಯೋ ಕಾರ್ಯಕ್ರಮ.
ಹ್ಞೂ, ಈಗ ಅವ್ರಿಗೆ ದೃಷ್ಟಿ ತೆಗೆದು ಒಳಗೆ ಕರ್ಕೋಬೇಕನ ಈಗ ಅವ್ರಿಗೆ? ಹ್ಞೂ ಹ್ಞೂ ಬರ್ಲಿ ಬರ್ಲಿ, ಅವ್ರದ ವೇಟ್ ಮಾಡಾಕತ್ತೀವಿ ನಾವು. ನಾವು ಅಷ್ಟೇ ಅಲ್ಲ, ಇಲ್ಲಿ ಎಲ್ಲರೂ ವೇಟ್ ಮಾಡಾಕತ್ತಾರ, ಹೌದಿಲ್ಲ? ಮಾಡಾಕತ್ತಿರಲ್ಲ ನೀವು ನವ ದಂಪತಿಗಳಿಗೆ?
ವೇಟ್ ಮಾಡಕ್ ಬಂದ್ವಿ, ವೇಟ್ ಮಾಡಕ್
ಏನು welcome ಏನಾರು ಮಾಡ್ಬೇಕಿಲ್ಲ, ಇಲ್ಲಿ ಕುತ್ಕೊಂಡಿರಲ್ಲ ನೀವು.
ಮಾಡಂಗ್ ಮಾಡಂಗ್ ಬರ್ಲಿ ಅವ್ರು.
ಅಲ್ಲಿ ಅಲ್ಲಿ ಪಿಂಜರಾಗ ಏನು ಓಣಿ ಹಿಂಗೆ ಎಂಟ್ರಿ ಆಗ್ತಾರ, ಅಲ್ಲೇ ನಿಂದಿರ್ಬೇಕಾಯ್ತು ನೀವು welcome ಮಾಡಾಕ. ನೀವು ಇಲ್ಲಿ ಕುತ್ಕೊಂಡಿರ ಆರಾಮ್ ಕುರ್ಚಿ ಮೇಲೆ.
ಆರ್ಕೆಸ್ಟ್ರಾ ಬಂದಲ್ಲ.
ಹೌದಾ?
ಅಲ್ಲಿಂದ ಅವ್ರು ಕರ್ಕೊಂಡ್ ಬರ್ತಾರ, ಆಮೇಲೆ ಇಲ್ಲಿ ನಾವು ಕರ್ಕೊಂಡ್
ಇಲ್ಲಿ ನೀವು ಕರ್ಕಂತೀರನ್ನ? ಹ್ಞೂ ಹ್ಞೂ ಬರ್ಲಿ ನಸ್ ಬರ್ಲಿ, ಆಯ್ತು ನಿಮ್ದು. ಎಲ್ಲ ಮ ಮದ್ಮಕ್ಳು ಬರಕತ್ತಾರಂತ, ಯಾವಾಗ ಬರೋದು ಯಾವಾಗಿಲ್ಲ? ಆ ಇಲ್ಲ ಮಮ್ಮಿ, ನಾಷ್ಟ ಎಲ್ಲಿ ಮಾಡ್ಬೇಕು?
ಮಾಡಿಲ್ಲ ನಾಷ್ಟ.
ನೋಡ್ರಿ, ಇಲ್ಲಿ ನಮ್ ಬೆಕ್ ಸತಿ ವೇಟ್ ಮಾಡಾಕತ್ತೈತ ನಮ್ ನಸು ಬರೋದು. ಬಂದ್ರಿಪ್ಪ ಮದುಮಕ್ಳ ಗಾಡಿ ಮೇಲೆ. ನಮ್ ಚಾಚಾ ಹೋಗಿದ್ದಾರೆ ಬೆಳಿಗ್ಗೆ ಕರ್ಕೊಂಬರಕ. ಚಾಚಾ ಬಂದ್ರ ನಸು ಬಂದ್ಲ. ಏ ಬ್ಯಾಗ್ ಇಸ್ಕೊಂಬ ಹೋಗಿರ್ಲ ಕೈಯಂದ.
ನಾ ಹಿಡ್ಕೊಂಡ್ ಬರ್ತಾಳಕ್ಕೆ ಹೋಗಿ.
ಏ ಸುಮ್ಮಂದ್ರ. ಹಾ ಬಂದ್ರ.
ಇಲ್ಲೇ
ಪಟಾಕಿ ಪಟಾಕಿ ಹಚ್ಚ.
ಬಾರ ನಸನ, welcome welcome.
ಚೋಟ್.
ಏ, ಅದು ಬೇಕಂತ ಆಳಕತ್ತಿಲ್ಲ ಅಪ್ಪ, ತಗೊಂಬಂದು ಕೊಟ್ಟಿ.
ಹಟ್ರೆ ಅವು ಬಳ್ಳಿ ಇಟ್ಕಂತದ್ಲೆ ಇದು ಲಾಲಿಪಾಪ್ ತಿನ್ನಬೇಕು, ಹೌದಿಲ್ಲ?
ವೇಸ್ಟ್ ಹೋಗಯ.
ಒಂದು एक पैकेट कितना पुज जाके वा लगा के रखते तू अपन यहाँ रख लेन के उठा।
ಅದೇ ಪ.
ನೀರ್ ನೀರ್ ಎಳ್ದಾಗ ಒಂಚೂರು ಅಲ್ಲಿ ಚರಿಗೆ ಐತ್ ನಾವು.
ಹಾ ಬಂದ್ರ ಬಂದ್ರ.
ನಿನಗೆ ಕಾಯಕತ್ತಾರ ಬಾಯಿ.
ಹ್ಮ್ ಬರ್ರಿ.
ಏ ಸಚ್ಚಿ.
ಹೆಸರು ಒಬ್ಬೊಬ್ರು ಹೇಳಿ ಬರ್ಬೇಕ ಒಳಗ.
ಹಾ ಜಲ್ದಿ.
ಅದ್ ತೆಗಿಲೆ. ಹಾ ಹೆಸರು ಹೇಳಿ ಬರ್ರಿ.
ಹಾ ಬಲ ಬಲ.
ಬೀಗ್ರೆ.
ಕೆ ಟಿ ಮೊಹಮ್ಮದ್ ರಫೀಕ್.
ಅವ
ಹೇಳಿದ್ನಲ್ವೇ ಮತ್ತೇನ್ವೇ?
ದುಡ್ಡು ತೆಗಿಯನ್ನ.
ದುಡ್ಡು ತೆಗಿ. ಅಯ್ಯವ್ವ. ಅಬ್ಬಾ ಭಾರಿ ಬಿಡು, ದುಡ್ಡು ತೆಗಿ.
ಬಡಪ್ ಹೇಳ್ರಿ ಒಬ್ರಾರ.
ಮಮ್ಮಿ.
ಬರ್ರಿ.
ಭಾರಿ ಬಂದಾರ.
ನೋಡ್ರಿಪ್ಪ, ನಮ್ಮ ನಶು ಬಂದಾಳ್ರಿ ಇವತ್ತು. ನಮಗಂತ್ರ ಭಾಳ ಖುಷಿ ಆಕತೈತ್ರಿ ನಮ್ಮ ನಶು ಬಂದದಕ್ಕೆ.
ಫುಲ್ ಖುಷಿ ಇವತ್ತು. ಊರಿಗೆ ಹೋಗಾಕ ಹೋಗಿಲ್ಲ.
ಇಲ್ಲ ಅಂದ್ರ ನಮ್ಮ ಮನೆಯೆಲ್ಲ ಖಾಲಿ ಖಾಲಿ ಅನ್ಸಾಕತ್ತೈತ. ನಶು ಒಬ್ಬಾಕಿ ಇಲ್ಲದಕ್ಕೆ ನಮಗೆ ಒಂಥರ ಏನೋ ಬೇಜಾರು ಆದಂಗೆ ಆಕತೈತಿ. ಇವತ್ತು ನಮ್ಮ ನಶು ಬಂದ್ಲು, ಭಾಳ ಖುಷಿ ಆತ. ನಶು ಹೆಂಗದೆ, ಆರಾಮದಿಲ್ಲ?
ಹ್ಞೂ ಅಕ್ಕ, ಆರಾಮದ. ನೀವು?
ನಾವು ಆರಾಮದೇವ. ಮನ್ಯಾಗೆಲ್ಲರೂ ಆರಾಮದಾರ?
ಹ್ಞೂ, ಎಲ್ಲರೂ ಆರಾಮ.
ಹ್ಞೂ ಎಲ್ಲರ್ಲೇ ನಿನ್ನ ಮದುವೆಗೆ ವಿಶ್ ಮಾಡ್ಯಾರ್ಲೇ ನಮ್ಮ ಸಬ್ಸ್ಕ್ರೈಬರ್ ಎಲ್ಲಾರು.
ಹೌದಾ? ಎಲ್ ಎಲ್ಲ ಸಬ್ಸ್ಕ್ರೈಬರ್ಗೂ ಎಲ್ಲರಿಗೂ thanks.
ಅವ್ರಿಗೆಲ್ಲರೂ thanks ಹೇಳ್ಬಿಡ. ಒಬ್ಬೊಬ್ರು ಬರಕ ಬರಕ ಟ್ರೈ ಮಾಡಿದ್ರಂತ, ಬರಲಿಲ್ಲ, ಬರಕ್ಕೆ ಆಗ್ಲಿಲ್ಲ ಅಂತ. ಹಂಗಾಗಿ ಅಲ್ಲೇ ವಿಶ್ ಮಾಡ್ಯಾರ ಅವ್ರು. ನಸು ಆರಾಮಿರ್ಲಿ, ಖುಷಿಯಾಗಿರ್ಲಿ ರೀ ಅಂತಂದು ಹೇಳಿ ಫೋನ್ ಹಚ್ಚಿ ಹೇಳಾರು ಹೇಳ್ಯಾರ. ನಸು ಕೇಳಿದ್ವಂತ ಹೇಳ್ರಿ ಅಂತೇಳಿ ಆತು ತಗೋರಿ ಅಂತ ಹೇಳಿವಿ. ಚಲೋ ಆತು ಬಿಡವ. ಮಾಮಿ ನೋಡು, ಮದುಮಗಳ ಕಳ ಬಂದ್ಬಿಟ್ಟತ್ತಾಗ್ಲೇ, ಯಜಮಾನ ಆಗ್ಯಾಳ ನಮ್ಮ ನಸು. ನೋಡ್ರಿ, ಈಗ ಮದ್ಮಳ ಮದ್ಮಕ್ಳ ಊಟಕ್ಕೆ ಮಧ್ಯಾಹ್ನ ಊಟ ರೆಡಿ ಮಾಡಾಕತ್ತೀವಿ ನಾವು. ನಾನೇಂತ್ರ ಈಗ ಅನ್ನ ಸಾಂಬಾರು ಮಾಡಿದಾರೆ. ನಮ್ಮ ಮುಂತ ಎಗ್ ಬುರ್ಜಿ, ಏನದ, ಚಪಾತಿ.
ಎಗ್ ಎಗ್ ಬುರ್ಜಿ ಚಪಾತಿ.
ಹ್ಞೂ ಅದಕ್ಕೆ ಮಾಡಾಕತ್ತಾಳ್ರಿ. ಲಘು ಲಘು ಮಾಡಿ ಈಗ ಮದ್ಮಕ್ಳು ಊಟಕ್ಕೆ ಕೊಡೋಣ್ರಿ.
ಆಯ್ತು ಆಯ್ತು, ಕೊಡೋಣ ತಡಿ.
ಏನು ಚಿಕನ್ ಮಸಾಲಾನ?
ಹ್ಞೂ, ಚಿಕನ್ ಮಸಾಲ ಇದು.
ಅಲ್ಲಿ ಊರಾಗ ಹೋಟೆಲ್ ಹಿಂಗೇನು ಮಾಡೋದು?
ಹ್ಞೂ, ಎಗ್ ಮಸಾಲ ಎಗ್ ಚಪಾತಿ ಅಂದ್ರೆ ಕುಚ್ಚಿ ತತ್ತಿದ್ರ ಕುಚ್ಚಿ ತತ್ತಿ, ಇಲ್ಲಾಂದ್ರೆ ಹಸಿ ತತ್ತಿದ್ರ ಹಸಿ ತತ್ತಿ ಮಾಡಿ.
ಹ್ಞೂ ಹ್ಞೂ ಇದ್ರಾಗ ತತ್ತಿ ಒಳಗೆ ಹಾಕ್ಬಿಡೋದನ?
ಹ್ಞೂ, ಇದು ಪೂರ್ತಿ ಡ್ರೈ ಆಗ್ಬೇಕು. ಡ್ರೈ ಆದ್ಮೇಲೆ ತತ್ತಿ ಹೊಡ್ದಾಕದು. ಆ ಗನಿ ಸುಮ್ಮನೆ ಹೋಗ್ಯಾನ ಒಂದು ಸೈಡಿಗೆ. ಇವೊಂದೊಂದು ದೊಡ್ಡ ಕತ್ತಿ ಆಗ್ಬಿಟ್ಟದ ನನಗೆ. ಸುಮ್ಕುರ ಆ ಕಡೆಗೆ ಐತೆ.
ಮಮ್ಮಿ ಚಪಾತಿ ಮಾಡತ್ತೀರಿ? ಚಲೋ ಆದ್ ಬಿಡು, ಮಾಡ್ರಿ.
ಇಲ್ಲಿ ನೋಡ್ರಿಪ್ಪ, ಈಗ ನಾನು ಮುಂತ ಕೂಡ ಅಡಿಗೆ ಮಾಡಿದ್ವಿ. ಇಲ್ಲೆಲ್ಲರಿಗೂ ಈಗ ಊಟ ಕೊಡಕತ್ತತ್ರಿ. ಈಗ ಎಲ್ಲರೂ ಊಟ ಮಾಡಿದ್ರ, ನಶ್ ಊಟ ಮಾಡ, ಗನ್ನಿ ಊಟ ಮಾಡಿದ್ರ, ನಮ್ಮ ಚಾಚಾ ಊಟ ಮಾಡತ್ತಾರ. ಇಲ್ಲಿ ನಾನು ಚಪಾತಿ ಬೇಸಾತ್ತೀನಿ. ಈಗ ಚಪಾತಿ ಬೇಯಿಸಿ ಬೇಯಿಸಿ ಕೊಡಕತ್ತೀನಿ, ಬಿಸಿ ಬಿಸಿ ಅದು. ಎಲ್ಲರೂ ಊಟ ಮಾಡತ್ತಾರ ನೋಡ್ರಿ. ಇದು ಇವರೆಲ್ಲ ಊಟ ಮಾಡ್ಕೊತ್ಕೊಂಡ್ರು. ಈಗ ನೋಡ್ರಪ್ಪ, ನಾವಂತ್ರ ಎಲ್ಲರಿಗೂ ಊಟ ಕೊಟ್ಟು ಈಗ ಊಟ ಮಾಡಕತ್ತೀವಿ. ಇಲ್ಲಿ ನಂದು ತಾಟೆ ಇದು, ಮುಂತಂದು ಅದು ನಮ್ಮ ಅಮ್ಮಂದು.
ಬರ್ರಿ ಎಲ್ರು ಊಟ ಮಾಡೋಣ್ರಿ.
ಆ ಮುಂತ ಹೆಂಗೆ ಚಪಾತಿ ಗುರ್ಜಿ ಅನ್ನ ಸಾರು ಮಸ್ತ್ ಆಗತ್ತಲ್ಲ?
ಮಸ್ತ್ ಆಗೈತಿ.
ಹ್ಞೂ ನೋಡ್ರಿ, ಈಗ ನಾಲ್ಕು ಮಂದಿ ನಾವು ಊಟ ಮಾಡಕತ್ತೀವಿ ನೋಡ್ರಿ, ಎಲ್ಲರೂ ಊಟಕ್ಕೆ ಕೊಟ್ಟು.
ಸುಮ್ಮನೆ ಇವತ್ತು ಊಟದಾಗ ಏನು ಸ್ಪೆಷಲ್?
ಊಟದ ನೋಡ್ರಿಪ್ಪ, ಚಿಕನ್ ಸಾರು, ಕಬಾಬ್, ಆಮೇಲೆ ಶಾವ್ಗೆ ಪಾಯಸ.
ನೋಡ್ರಿ, ಇವತ್ತು ಇಷ್ಟೆಲ್ಲ ಯಾಕೆ ಸ್ಪೆಷಲ್ ರೀಪ ಅಂತ ಹೇಳಿದ್ರೆ ಮದುಮಕ್ಕಳ ಮನೆಗೆ ಬಂದಾರೆ. ಹಂಗೆ ನೋಡಿದ್ರೆ ಮದುವೆ ಯಾವಾಗ ಸ್ಟಾರ್ಟ್ ಐತಿ ಆವಾಗಲಂತ್ರ ಮನ್ಯಾಗ ದಿನ ಸ್ಪೆಷಲ್ ಐತಿ, ಇವತ್ತು ಅಂತೇನಿಲ್ಲ.
ಬೇ ಅನ್ನ ಐತ್ ನೋಡ್ ಮಾಡ್ಬೇಕು ನೀವು.
ಇಲ್ಲಿ ನೋಡ್ರಿ, ಇವತ್ತು ಇಷ್ಟು ಮಂದಿ ವೇಟಿಂಗ್ ಮಾಡಾಕತ್ತಾರ ಊಟಕ್ಕೀಗ. ಅಲ್ಲಿ ದುಡ್ಡು, ಆಮ್ಯಾಗ ಇವ್ರು ಕುಂತಾರ ಅಲ್ಲಿ, ಆಮ್ಯಾಗ ಕಲಿ ಏನದ ಸೌತೆಕಾಯಿ.
ಕಣ ಕಣದಲ್ಲಿ ಸೌತೆಕಾಯಿ.
ಹ್ಞೂ
ಕಣ ಕಣದಲ್ಲಿ ಸೌತೆಕಾಯಿ ಅಲ್ಲ, ಕೈ ಕೈಯಲ್ಲಿ ಸೌತೆಕಾಯಿ.
ಕೈ ಕೈಯಲ್ಲಿ ಸೌತೆಕಾಯಿ.
ಟೊಮೆಟೊ ಒಳಗಡೆ ಏನಾಗ್ತದೆ ಬೇಡನ?
ದಾಲ್ ದಾಲ್ ಮಾಮ.
ಏನೀಗ ಸ್ವೀಟ್?
ಸ್ವೀಟ್ ಮಾಡ್ತಾಳ್ರಿ ಬಂದೈತೆ.
ಯಾವ ಸ್ವೀಟ್ ಇದೆ?
ಶಾವಿಗೆ ಪಾಯಸ.
ಶಾಂಗಿ ಪಾಯಸ. ಅದನ್ನ ಬಂದ ಮಾಡೋ ಗ್ಯಾಸ್.
ತಡ್ ತಡ್ರಿ, ಅದು ಬಂದ್ ಮಾಡಿದ್ರೆ ಮತ್ತೆ ಹತ್ತತ್ತು ದೊಡ್ಡ ಒಜ್ಜೆ ಐತ್ರಿ ಅದು.
ಹೌದಾ?
ಏ ಮುಂದೆ ಸ್ವಲ್ಪ ಚಾಯ್ ಇದ್ರ ಹಾಕ್ ನಮ್ಗ.
ಫುಲ್ ಹಾಲ್ನಾಗ ಏನದು
ಹಾ, ಮದ್ಮಕ್ಳಿಗೆ ಮಾಡ್ಕೊಡೋದು.
ಮತ್ತು ಮಕ್ಳಿಗೆ? ಹ್ಞೂ
ಮನ್ಯಾಗ ತಳಗ ನಿಮ್ ತಗದು ಬೇರೆ.
ಸಾಕು ತಗೋ, ಅದಷ್ಟು ಬಿಡ.
ಸಾಕನ್ರಿ?
ಹ್ಞೂ
ಪಿಂಕಿ ಕ್ಯಾ
ಏನೀಗ ಶಾಂಗಿ ಏನೇ? ಶಾಂಗಿ ಪಾಯಸ,
ಕಾಟಿ ಕಾಟಿ है
ಶಾಂಗಿ ಪಾಯಸ ಸೂಪರ್ ಆಗ್ಬೇಕು ನೋಡ.
गाड़ी पैसा है.
ಇದು ಹಾಕ್ತಿಲ್ಲ, ಮಿಲ್ಕ್ ಮ್ಯಾಡ್ ಅವೆಲ್ಲ ಹಾಕ್ತಿಲ್ಲ, ಅಲ್ಲ ಹಾಕಂಗಿಲ್ಲ.
ಮಿಲ್ಕ್ ಮಾಡಿಲ್ಲ.
ಹಾಂ,
ಏನಂತ ಹಾಕಿ ಸೂಪರ್ ಮಾಡೋದು.
ಏನು ಹಾಕೈತಲ್ಲ ಸೂಪರ್ ಮಾಡೋದು.
ಸರಿ, काटने बराबर हो रहा नहीं.
ಇಲ್ಲಿ ನೋಡ್ರಿ, ಅಡ್ಗೆ ಮಾಡೋರು ಇಬ್ರು ಇದ್ರೆ ಮಸಾಲೆ ಮಾಡ್ಕೊಡಾಕ ಖಾದರ್ ಕಲಿ. ನೀವೇನು ಮಾಡ್ತೀರಿ? ಚಾ ಕೊಡ್ತೀರಿ ನೀವು?
ಎಂಟು ಹದಿನೇಳು.
ಕೊಡ್ರಿ ಕೊಡ್ರಿ.
ನಮ್ಮ ಮನ್ಯಾಗ ಹೆಣ್ಮಕ್ಳು ಇಲ್ರಿ.
ಹಾಂ,
ನಮ್ಮ ಮನ್ಯಾಗ ಯಾರು ಹೆಣ್ಮಕ್ಳಿಲ್ಲ.
ಇವ್ರ ಮಾಡ್ತಾರ್ರಿ ಅಡಿಗೆನ.
ಇವರೆಲ್ಲ ಹೆಣ್ಮಕ್ಳು ಅಲ್ಲಿ ಇವ್ರು.
ಹ್ಞೂ
ಹೆಚ್ಚಾಕತ್ತಾರಲ್ರಿ ಈಗ ಇವ್ರ ಅಡಿಗೆ ಒಗ್ಗರಣೆ ಹಾಕ್ಬಿಡ್ತಾರ ಈಗ ಹೋಗಿ.
ಇವರೆಲ್ಲ ಹೆಣ್ಮಕ್ಳು ಅಲ್ಲಿ ಇವ್ರು. ಗಂಡ್ ಮಕ್ಳು ಕೆಲಸ ಹಚ್ಚಿ ನೋಡ್ರಿ ಹೆಂಗ್ ನೋಡಕ್ ಕುಂತಾರ.
ಮತ್ತೆ ಯಾರು ಅವ್ರೆ?
ಗಂಡ್ಮಕ್ಳ ಕೆಲಸ ಹಚ್ಚಿ ನೋಡಕತ್ತೀವಿ ನೋಡ್ರಿ.
ತಡಿ, ಯಾರಿಗೆ ಭಯ ಆಗ್ತಾನ ಖಾದರ್.
ಯಾರಿಗೆ ಗೋಬಿ?
ಗೋಬಿ ತಿಂದ್ರ ಕೂಳ್ ಹೋಗಲ್ಲ, ಕೂಳ್ ಹೋಗಲ್ಲ ಗೋಬಿ ತಿಂದ್ರ.
ಯಾರಿಗೆ?
ಈಗ ಏನು ಮಾಡೋದು? ಗೋಬಿ ಮಾಡೋದು, ಚಿಕನ್ ಪಾಸ್ ಪಲ್ಯ ಮಾ ಏನು ಪಲ್ಯ ಮಾಡೋದು?
ಕರೆಂಟ್ ಬಂತ ಚಿಕನ್ ಪಲ್ಯ ಮಾಡೋದು, ಇಲ್ಲಾಂದ್ರ ಗೋಬಿ ಮಾಡ್ಬಿಡೋದು.
ನಾನು ನೀನು ತುರಿಯೋಣ.
ಈಗೇನ್ರಿಪ್ಪ ಅಂದ್ರೆ ಕಲಿ ಆಮ್ಯಾಗ ದುಡ್ಡು ಇವರೆಲ್ಲ ಮಸಾಲೆಗೆ ತಯಾರು ಮಾಡಾಕತ್ತಾರ್ರಿ.
ಒಬ್ಬ ಮ್ಯಾಗ
ಇಲ್ಲಿ ನೋಡಿದ್ರೆ ಕರೆಂಟೇ ಇಲ್ಲ
ಕರ್ಕೊಂಡ್ ಅಂತ ತಾನೇ ಅದಾಳ.
ಅಲ್ರಿ. ಏನಾದ್ರಿ ಈಗ ಮಿಕ್ಸಿ ಒಳಗಾರ ಅದು ಎದ್ರಾಗಾರ ಅದು
ದುಂಡಿ ಐತ್ರಿ ಚಾಚಾ ಅಲ್ಲಿ.
ಆತ್ರಕ್ನ್ಯಾಗ ಆತ್ರಕ್ನ್ಯಾಗ ಒತ್ತಾತ.
ದುಂಡಿ ರೀ, ದುಂಡಿ ಅನ್ನೋ ಗುಂಡಿ ರೀ.
ದುಂಡಿ ತಿರುವದ್ರಿ, ಮಸಾಲೆ ತಿರುವದ್ರಿ, ಕಲ್ಲಿಂದ್ರಿ ಟೇಸ್ಟ್ ಬರ್ತದ್ರಿ ಅದು.
ಹ್ಞೂ, ಕಲ್ಲಿಂದ್ರಿ. ಹೌದ್ರಿ, ಟೇಸ್ಟ್ ಮಸ್ತ್ ಬರ್ತದ್ರಿ ಅದು ಮಿಕ್ಸಿ ಒಳಗಂದ್ರೆ.
ಈಗ ಮಿಕ್ಸಿ ಬಂದವ್ರಿ, ಅವಾಗೆಲ್ಲ ದುಂಡಿಯಾಗ ಮಾಡ್ತಿದ್ರಲ್ಲ.
ಏ ನಮ್ಮ ಕಾಲದಾಗ ಏನು ಬಿಡ್ರಿ
ರೊಕ್ಕ ಹೆಂಗ್ ಮಾಡ್ಬೇಕು ಅದನ್ನ ನೋಡಿದ್ವಿ, ಎಲ್ಲ ಟ್ರೈ ಮಾಡಿದ್ವಿ.
ಇದು ಸ್ವೀಟ್. ಈಗ
ಹಾಲ್ ಕಾದ್ರಿ, ಅದಕ್ಕೆ ಸಕ್ಕರೆ ಹಾಕಿಟ್ಟೇನಿ ಕುದಿಯಾಕ.
ನೆಕ್ಸ್ಟ್ ಮತ್ತೀಗ
ಅದು ಶಾವಿಗೆ ಹಾಕ್ಬೇಕಂತ ತರಕ್ ಹೋಗ್ಯನ್ರಿ, ತಳಗದಾವ.
ಶಾಂಗಿ ತಗೋನ ಏನು ಶಾಂಗಿ ತಗೊಂಬಂದ್ರೆ
ಏತ್ ಬಟ್ ಸುಮ್ಮನೆ
ತಡಿ.
ಹಾಕ್ ಮತ್ತೆ ಪಟ ಪಟ ತಗೋ ತಾಡ್ ತಗೋ.
ಮಾಮ ಯಾವಮ್ಮ ಕರೆಂಟ್ ಏನಮ್ಮ ಅದು ದುಕಾನ್ ಹೋಗ್ಕೊತ ಓಪನ್.
ಯಾವ ಶಾಂಗಿ ಇವು? ಪಾಕೆಟ್ ಶಾಂಗಿ ಏನು ಇವು?
ಮಾಡವ್ರಿ ಅವ.
ಅಂದ್ರೆ M T R M T R M T R.
ಮಾಮಿ, ಅದೊಂದ್ ಕೊಬ್ಬರಿ ಕೊಡಿಲ್ ಮಮ್ಮಿ ತುರಿಯಾಕ.
ಸ್ವಲ್ಪ ಪುಡಿ ಸ್ವಲ್ಪ ಪುಡಿ ಮಾಡೋದನ್ನ ಇನ್ನೂ ಸ್ವಲ್ಪ ಮಾಡು,
ಪುಡಿನ ಅದಾವ್ರಿ ಅವು. ರೆಡಿ ಇದ್ದದ್ದು ಅದಾವ್ರಿ ಅವ. ಪುಡಿ ಅದಾವ.
ಆದ್ರೂ ಸ್ವಲ್ಪ ಮಾಡು.
ಅಯ್ಯ, ಮಿಕ್ಸಿ ಹಾಕ್ಬಿಡ್ಲ ಸುಮ್ಮನೆ?
ಬೆಸ್ಟ್ ಅದ, ಬೆಸ್ಟ್ ಅದು.
ಹೌದಿಲ್ಲ, ಮಸಾಲೆ ಹಾಕಕ್ ಮಿಕ್ಸಿನ ಇಲ್ಲ ಇಲ್ಲಿ.
ಪೂರ
ಸುಮ್ಮನೆ
ಹಾ,
ಜಾಸ್ತಿ ಐತಂತೆ ಅದು ಕಡಿಮೆ ಆಯ್ತು, ಭಾಳ ಆಯ್ತು.
ಏನಿದೆ ಕರೆಂಟ್ ಅಂತೂ ಬಂದಿಲ್ಲ.
ಬಂದಲ್ರಿಪ್ಪ.
ಮತ್ತು ಮಿಕ್ಸಿ ಹೆಂಗೆ ಮಾಡೋದು ಈಗ?
ದುಂಡಿಗೆ ಹೋಗ್ಯಾರ ತಿರ್ಕೊಂಬರಕ್.
ನಲವತ್ತೇನು ಇರ್ತದ, ಜಾಸ್ತಿ ಆಗೈತೆ ಮತ್ತೆ ಅದಿಲ್ಲ ನಲವತ್ತಂದ್ರೆ.
ಹೌದಲ್ಲ? ಏನು ಸ್ವೀಟ್ ಆದ?
ಇದು ತುಪ್ಪ ಇವನ್ ಕರ್ಯಾಕತ್ತಂತ.
ಏನು ಕರಿ ಆಗತ್ತಿ?
ನಾವಾಗ ತಂದು ಇಟ್ಟ ನಾನು ನೀಟ್ ಮಾಡೋದು ಬಂದಲ್ಲ ಅವನು.
ಗೋಡಂಬಿ, ಗೋಡಂಬಿ ದ್ರಾಕ್ಷಿ.
ಹೇಳಿದ್ ಹೇಳಪ್ಪ, ನಾ ಹೇಳಿದ್ದು ಮಾಡಿಲ್ಲ ನೀನು.
ಇಲ್ಲಿ ನೋಡ್ರಿ ಕರೆಂಟ್ ಹೋಗ್ಬಿಟ್ಟೈತಿ.
ಎಲ್ಲಾರು
ಅಂಥದ್ರಾಗ ಈಗ ಚಿಕನ್ ಕಬಾಬ್ ಚಿಕನ್ ಸಾರು ಮಾಡಾಕತ್ತೀವಿ ಇಲ್ಲಿ. ಕರೆಂಟ್ ಒಂದು ಬೆಳಿಗ್ಗೆ ಹೋಗೈತಿ, ಯಾವಾಗ ಬರ್ತೈತೋ ಏನೋ ಇನ್ನೂ ಮಟ್ಟ ಕನ್ಫರ್ಮ್ ಇಲ್ಲ. ಎಲ್ಲ ಕಡೆ ಕತ್ಲ ಕತ್ಲ ನೋಡ್ರಿ.
ಒಂದ ದಿನಕ್ಕೆ
ಇದೇನು ಕೊಪ್ಪ, ಸಾರಿ ತುಪ್ಪ,
ಶ್ರೀಕೃಷ್ಣ ಶುದ್ಧ ತುಪ್ಪ.
ಬಾ ಶುದ್ಧ ತುಪ್ಪ ಏನೋ ಅದು. ಈಗೇನು ಮಾಡೋದು ಇದನ್ನು?
ಕಾಯಿ ಕಟ್ತೇನ್ರಿ ಅದನ್ನ.
ಅಲ್ಲೇ ನಿಮ್ಮ ಅಪ್ಪನ ಕರ್ದ ಹೋಗ.
ಇದನ್ನು ಬಿಸಿ ಮಾಡಿ ಅದ್ರೊಳಗೆ ಇವೆಲ್ಲ ಹಾಕ್ಬೇಕೇನ ಡ್ರೈ ಫ್ರೂಟ್ಸ್.
ಡ್ರೈ ಫ್ರೂಟ್ಸ್ ಹಾಕ್ಬೇಕ್ರಿ ಅದ್ರೊಳಗೆ.
ಬರ್ತಾ ತಡಿವೆ.
ಇವು ದ್ರಾಕ್ಷಿ ಭಾರಿ ಹಾಕಾವಲ್ಲ ಇದ್ರಾಗ, ಶೇಂಗಾ ಆದಂಗೆ.
ಬರೇ ಮಮ್ಮಿ ಮಮ್ಮಿ ಕೊಳ್ಳೆಗಾರ ಕಟ್ಗಾರ ಹಾಕಿ ಒಂದಾರ ಹಾಕಿ.
ಬಂದ್ ನೋಡಿ ಕರೆಂಟ್ ಬಂತೆ.
ಬಂದ್ ಬಂದ
ಕೇಕಿ ಹೊಡ್ರಿ, ಕೇಕಿ ಹೊಡ್ರಿ, ಕರೆಂಟ್ ಬಂತೆ.
ಮತ್ತೆ ಸಂಜೆ ಬಂತ್ ನೋಡ್ರ ನೀವು ಮತ್ತೆ ಅದೇನಂತಾರಲ್ಲ.
ಇದ್ರಾಗ ಮತ್ತೆ ನಾಲ್ಕು ಈಗ ಕೊಬ್ಬರಿ
ಕೊಬ್ಬರಿ ಆಮೇಲೆ ಹಾಕ್ತೇನೆ.
ತಡಿ, ಅವು ಶೇಂಗಾದಂಗೆ ಆಗ್ಬೇಕು ತಡಿ, ಅವು ದ್ರಾಕ್ಷಿ ಅದ್ಯಾವ.
ಆಗ್ಯಾವ್ರಿ.
ಹೌದು ನೋಡಿ ಆಗ್ಯಾವ.
ಕೊಟ್ಟಿನಿ.
ತೆಗಿ ಹಂಗಂದ್ರೆ
ಯಾವ ಒಂದು ಸಣ್ಣ ಡಬ್ರಿ ಕೊಡಮ್ಮ, ಒಂದ ಸಣ್ಣ ಡಬ್ರಿ ಕೊಡು.
ಇನ್ನೊಂದ್ ಸ್ವಲ್ಪ ತುಪ್ಪ ಆಗ್ಯಾವ ತಡಿದೊಂದಿಷ್ಟು.
ಎಲ್ಲ ಹಾಕಿ ಬಿಡು ಅವನ್ನ.
ಇದ್ರಾಗ ಆ ಕಡೆ ಸಣ್ಣ ಡಬ್ರಿ ಇಲ್ಲ.
ಬಾ ಪಾಪಿಯವ್ರ ಭಾಳ ಕಷ್ಟಪಟ್ರಿ ಅಲ್ರಿ.
ಕರೆಂಟ್ ಬಂತ್ ಬಿಡ್ರಿ, ನಮ್ ಪುಣ್ಯ ಹೊತ್ತು.
ಅವ್ರ್ಯಾಕತ್ತ ನೋಡಿ ಅದು.
ಏ ಚುಮ್ಮಿ ಚುಮ್ಮಿ ಚುಮ್ಮಿ,
ಉರಿದ್ರು ಒಂದ್ ಸ್ವಲ್ಪ ತುರಿತಿತ್ತು, ಎಲ್ಲ ಹೋತ್.
ಏನಾಗೈತಿ?
ಏನದ?
ಇವತ್ತೇನ್ ಉರಿಯೋದು ನೀ
ಏನ್ರಿ ಉರಿಯತದ?
ನೀ ನೀನು ಬೆಸ್ಟ್ ಗಸ ಗಸ ತಿಕ್ಬಿಡಲ್ಲ.
ಏನು ಉರಿಯತದ?
ಆದ ಇದು ಎಮ್ಮಿಗ್ ತಿಕ್ಕಲ್ಲ, ನಂಗೆ ತಿಕ್ಕಾಳ್ಬೇ.
ಏನ್ ಮಾಡ್ಕೊಂಡೆವ?
ಏ ಚುಮ್ಮಿ,
ಏ ನೋಡಿಲ್ಲಿ ಎಷ್ಟ್ ಹೊಲ್ಸಿತ್ ಗೊತ್ತ ಅವಂಗ.
ಉರಿಯಕತ್ತ.
ನಿನ್ನೆ ನೆನೆ ಹಿಡ್ಕೊಂಡ್ ಮುಕ್ಕೊಂಬಿಟ್ಟಾನ ಹೊಳ್ಯಾಗ ಬೆಶ್ ಹಂಗ ಹಾಕಿ. ಚಲ್ ಹುಡುಕ್ ಕೊಡ ಅಂದ್ವ್ಯಾ, ಒಂದ್ ಕಲ್ ಹುಡುಕ್ ಕೊಟ್ಟೆ.
ಎಮ್ಮೆರ ಬೇಕ ನನಗೆ, ಅದ್ರಕೇನು ಡಬ್ಬಲ್ ತಿಕ್ಬಿಟ್ಟ.
ಹಲೋ,
ಇಲ್ಲಿ ನೋಡ್ರಿ, ಈಗ ಒಬ್ರು ಉಳ್ಳಾಗಡ್ಡಿ ಹಚ್ಚಾಕತ್ತಾರೆ.
ನಿಂದು ಗಾಡಿ
ಯಾಕ
ಈಗ ಸುಮ್ಮನೆ ಆತನೇ ಸ್ವೀಟ್ ಮಾಡೋದೆ.
ಹೊರಗೈತಿ?
ಈಗ ಮತ್ತೇನು ಮಾಡತ್ತಿ ಈಗ?
ಕಬಾಬ್ ಮಾಡ್ಬಿಡ್ತಾನ.
ಅಂಗಡಿ
ಕಬಾಬ್ ಪಕೋಡಾನ?
ಹ್ಮ್.
ಕಬಾಬ್ ಪಕೋಡ, ಕಬಾಬ್ ಪಕೋಡ.
ಯಾಕೆ?
ಅಲ್ಲಿ ನಿಮ್ಮ ತಮ್ಮ ನೋಡಿಲ್ಲ, ಫುಲ್ ಹಾಕತ್ತಾನ ಮಿಕ್ಸಿಗೆ ಈಗ.
ಅಲ್ಲ,
ಉಳ್ಳಾಗಡ್ಡಿ ಹೆಚ್ಚಂತಾರ ಮತ್ತೆ
ಬೇಡಂತೆ.
ಈಗ ನೋಡ್ರಿ, ಕಬಾಬ್ ಮಾಡಾಕ ಎಣ್ಣೆ ಅಂತೂ ಮಸ್ತ್ ಕಾದೈತಿ. ಈಗೇನೆಲ್ಲ ಒಮ್ಮೆ ಹಾಕ್ತೇನೆ
ಇಲ್ಲ ಇಲ್ರಿ, ಎರಡ್ ಸರ ಹಾಕತ್ತ. ಅಷ್ಟ್ ಹಾಕೊಂಡ್ ಮತ್ತೆ ನೆಕ್ಸ್ಟ್ ಹಾಕಿ.
ಸುಮ್ಮನೆ.
ಹಲೋ,
ಹ್ಮ್ ಮತ್ ಹೋದ್ರ ಮಸಾಲೆ ರೆಡಿ ಆಗತ್ತ.
ಮತ್ತೆ ಕರೆಂಟ್ ಮಸಾಲೆ ರೆಡಿ ಆಗೈತಿ, ಆಮ್ಯಾಗ ಈಗ ಕಬಾಬ್ ರೆಡಿ ಆದು,
ಏ ಬಾ,
ರೆಡಿ ಆಗೈತಿ.
ಈಗ ಸ್ವೀಟ್ ರೆಡಿ ಆತ.
ಎಲ್ಲ ಆಡವು ಒಣಗುಂಡಿ ಅಡವಿ ಎಲ್ಲ ಅದಾವ.
ಇನ್ನ ಸಾರು ಮಾಡಕ್ಕಲ್ಲ, ಬರೀ ಅನ್ನ ಐತಿ.
ಇಟ್ಟಿಗೆ ಒಳಗೊಂದೇ ಅಡವಿ.
ಏ ಇಟಿಗೆ ಐತಿ,
ಅನ್ನ ಐತಿ, ರೊಟ್ಟಿ ಐತಿ.
ಹ್ಞೂ ನೋಡ್ರಿ, ಈಗ ಮತ್ತೆ ಇಲ್ಲಿ ಕರೆಂಟ್ ಹೋತ.
ಇಟಿಗೆ ಕರೆಂಟ್ ಐತೆ.
ಏನು ಏನಿಲ್ಲ, ಆಕಿ ಡಬ್ಬಿ ತೊಳ್ಕೊಂಬರ್ಬೇಕು.
ಈಗ ಏನ್ ಬೇಕು?
ಸುಮ್ಮನೆ ಈಗ ನಿಂದು ಡ್ಯೂಟಿ ಮುಗಿತಾನೆ?
ಹ್ಮ್ ಮುಗೀತ್ರಿಪ್ಪ ನನ್ ಜೊತೆ.
ಸ್ವೀಟ್ ಮಾಡಿದಿ, ಕಬಾಬ್ ಮಾಡಿದಿ, ಮತ್ತೇನು ಮಾಡಿದಿ?
ಮತ್ತ ಅಷ್ಟ ರೀ, ಅಷ್ಟ.
ಹಾಂ, ಅಷ್ಟ, ಮತ್ತೇನಿಲ್ಲ.
ಅಕ್ಕಿ ಸಾರು ಸಾರು ಮಾಡತ್ತಾರ.
ಈಗ ಅವ್ರೇನು ಮಾಡತ್ತಾರೆ? ಚಿಕನ್ ಸಾರು ಪಟ ಪಟ ಮಾಡ್ರಿಪ್ಪ.
ಆಯ್ತ್ ತಡ್ರಿ, ಆತ್ರಿ.
ಹಾಗೆ ಬಿಡ್ತೀರಿ ತೊಂಬರ್ ಹಂಗಂದ್ರೆ.
ಚಾ ಮಾಮಗ ಒಂದ್ ಲೋಟ ಚಾ ಮಾಡ್ಬೇಕಂತ ತಡ್ರಿ.
ಹ್ಞೂ ಮೊದಲು ಚಾ ಮಾಡ್ರಿ, ಆಮ್ಯಾಗ ಸಾರು ಮಾಡ್ರಿ, ಎರಡು ಕೂಡಿ ಮಿಕ್ಸ್ ಮಾಡಿಬಿಡ್ರಿ.
ಹ್ಞೂ.
ಏ ಏನ?